ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಧ್ಯಾನ ಮಿತ್ರ. ಸ್ಟೋರಿ ಮಿತ್ರಗೆ ಸ್ವಾಗತ. ನಾನಿವಾಗ ಸತ್ಯವಂತ ಬಾಲಕ ಕಥೆನ ಹೇಳ್ತೇನೆ. ಒಂದು ದಿವಸ ಕ್ಲಾಸ್ ರೂಮಲ್ಲಿ ಒಂದು ಗುರುಗಳು ಬಂದು ಕೇಳ್ತಾರೆ, ಎಲ್ಲರೂ ಲೆಕ್ಕಗಳನ್ನು ಮಾಡಿದ್ದೀರಾ ನಾನು ನಿನ್ನೆ ಕೊಟ್ಟಿದ್ದು ಅಂತ. ಅದಕ್ಕೆ ಎಲ್ಲರೂ ಮಾಡಿದ್ದೀವಿ ಸರ್ ಅಂತಾರೆ. ಅದಕ್ಕೆ ಒಬ್ಬ ಬಾಲಕನ ನೋಡಿಬಿಟ್ಟು, ಓ ಚೆನ್ನಾಗಿ ಮಾಡಿದ್ಯಾ ಅಂತ ಬೇಷ್ ಬೇಷ್ ಅಂತಾರೆ. ಆಗ ಅವನು ಅಳ್ತಾ ಇರ್ತಾನೆ. ಯಾಕೆ ಪುಟ್ಟ ನೀನೆಲ್ಲ ಲೆಕ್ಕವನ್ನು ಚೆನ್ನಾಗಿ ಮಾಡಿದ್ರು ಅಳ್ತಾ ಇದೀಯಾ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಅವನು, ಈ ಲೆಕ್ಕನ ನಾನು ಮಾಡಿಲ್ಲ, ನಾನು ಬೇರೆಯವ್ರ ಹತ್ರ ಮಾಡಿಸ್ಕೊಂಡಿರೋದು ಅಂತಾನೆ. ಅದಕ್ಕೆ ಬಿಡು, ನಿನ್ನ ಲೆಕ್ಕ ನೀನು ಮಾಡಿಲ್ಲ ಅಂದ್ರೂ ಸತ್ಯ ಹೇಳಿದ್ಯಲ್ಲ ಬಿಡು, ನೀನು ಗುಡ್ ಅಂತ ಹೇಳ್ತಾರೆ. ಅದು ಬೇರೆ ಯಾರೂ ಅಲ್ಲ, ಗೋಪಾಲಕೃಷ್ಣ ಗೋಖಲೆ. ನಿಮಗೆ ಗೋಪಾಲಕೃಷ್ಣ ಗೋಖಲೆ ಯಾರು ಅಂತ ಗೊತ್ತಾ? ಅವರು ಸ್ವಾತಂತ್ರ್ಯ ಹೋರಾಟಗಾರರು. ನಮಗೆ ಸ್ವತಂತ್ರಕ್ಕಾಗಿ ಅವರು ತುಂಬ ಕಷ್ಟಪಟ್ಟಿದ್ದಾರೆ. ಅವರು ಮಹಾನ್ ನಾಯಕರಾಗಿದ್ದರು. ಬಾಲಗಂಗಾಧರ್ ತಿಲಕ್ ಅವರು ಗೋಪಾಲಕೃಷ್ಣ ಗೋಖಲೆ ಅವ್ರನ್ನ ಡೈಮಂಡ್ ಆಫ್ ಇಂಡಿಯಾ ಅಂತ ಕರಿತಾ ಇದ್ರು. ಯಾರು ಚಿಕ್ಕ ವಯಸ್ಸಲ್ಲಿ ಸತ್ಯ ಹೇಳ್ತಾರೋ ಅವರು ದೊಡ್ಡ ಬಾಲಕರಾಗ್ತಾರೆ. ನಾವು ಚಿಕ್ಕವರಿಂದಾನೇ ಸತ್ಯ ಹೇಳಿದ್ರೆ ನಾವು ಮುಂದ ಮುಂದಾದರೂ ದೊಡ್ಡ ವ್ಯಕ್ತಿ ಆಗ್ತೀವಿ. ಇವು ಅದಕ್ಕೆ ಸಾಕ್ಷಿ ಗೋಪಾಲಕೃಷ್ಣ ಗೋಖಲೆ ಅವರು. Thank you.